ಒಂದು ಕಡೆ ಒಬ್ಬ ಮಾತಾಡಕತ್ತಿದ್ದ ಪ್ರವಚನಗಾರ. ಮಾತಾಡಾಗಿಂದ ಒಬ್ಬ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತ. ಇಲ್ಲಿ ಮಾತಾಡೋರ್ಗೆ ಎದುರಿಗೆ ಸ್ಟಾರ್ಟ್ ಆತ. ನಮ್ಮ ಮುತ್ತೆ ಹೆಂಗೆ ಬಡ್ಗಿ ಹಿಡ್ಕೊಂಡು ಕೂತ ನೋಡಲ್ಲಿ, ಹಂಗೆ ಒಬ್ಬ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತ. ಅವಾಗ ಎದುರಿಗೆ ಸ್ಟಾರ್ಟ್ ಆತ. ಅವ ದಂಡ್ಯಾಗಿದ್ದ ಈ ಕಡೆ ನೋಡ್ರಿ, ಅವ ನಾ ಕಡೆ ಅವನ್ ತಿರುಗಿ ನೋಡೇ ಬಿಡೋದು. ಹಿಂಗೆ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತ, ಎದುರಿಗೆ ಸ್ಟಾರ್ಟ್ ಆತ. ಅವ ಪ್ರವಚನ ಯಾಕೆ ಹಂಗೆ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತೀವೋ ಅಂತ. ಅಜ್ಜೋರ ನೀವು ಸುಮ್ಮ ಮಾತಾಡಕ್ಕೆ ಬಂದಿರಿ, ಸುಮ್ಮ ಮಾತಾಡ್ರ ಅಂತ. ಅವ ದಂಡ್ಯಾಗಿದ್ದವ್ ನಡ್ಬರ್ಕ ಬಂದ, ಇನ್ನೂ ಎದುರಿಗೆ ಸ್ಟಾರ್ಟ್ ಆತ. ಅಲ್ಲೋ ದಂಡ್ಯಾಗಿದ್ದಿ ನಡ್ಬರ್ಕ್ ಬಂದು ಯಾಕೆ ಹಂಗೆ ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತಿ? ಅಜ್ಜೋರ ನೀವು ಸುಮ್ಮ ಮಾತಾಡಕ್ಕೆ ಬಂದಿರಿ, ಸುಮ್ಮ ಮಾತಾಡ್ರಿ. ಅವ ನಡ್ಬರ್ಕಿದ್ದವ ಮುಂದೆ ಬಂದ, ಇನ್ನೂ ಎದುರಿಗೆ ಅಲ್ಲೋ ದಂಡ್ಯಾಗಿದ್ದಿ ನಡ್ಬರ್ಕ್ ಬಂದು ಈಗ ಮುಂದೆ ಬಂದು ಬಡ್ಗಿ ಹಿಡ್ಕೊಂಡು ಅಡ್ಡಾಡಕತ್ತಿ, ಹಿಂಗೆ ಯಾಕೆ ಅಡ್ಡಾಡಕತ್ತಿ ಅಂತ ಕೇಳಿದಾಗ ಅವ ಅಂದಂತ, ಕತ್ತೀನಿ ಅಂದ್ರೆ ನಿಮ್ಮನ್ನ ಯಾವ ಕರ್ಸನಲ್ಲ ಅವ್ನು ಹುಡುಕ್ಯಾಡಕತ್ತೀನಿ ಅಂದ ಅವ ಬಡ್ಗಿ. ಮತ್ತು ನನಗೆ ಕರ್ಸ ಸಂಗಮೇಶ್ ಪಾಟೀಲ್ ಅದಾನಲ್ಲ ಸೌದಿ ಹುಡುಗ, ಅವ್ನು ನೀವು ಹುಡುಕ್ಯಾಡೋದಾಗಿತ್ತಂತೀನಿ. ಮತ್ತು ಹಂಗೇನು ಆಗಲ್ಲಲ್ಲ, ಆಗಲ್ಲಲ್ಲ. ನೀವಿಟ್ಟು ದಿವ್ಸ ಪ್ರವಚನ ಕೇಳಿರಿ, ನೀವು 100 ಮಾತು ನೆನಪಿಟ್ಕೋತೀರೋ ಇಲ್ಲೋ ಗೊತ್ತಿಲ್ಲ, ಒಂದು ಮಾತು ನೆನಪಿಟ್ಕೋರಿ. ಗಿಡದೊಳಗೆ ನೂರಾರು ಪಕ್ಷಿಗಳು ಕುಂತಿರ್ತಾವ. ಆ ನೂರಾರು ಪಕ್ಷಿಗಳು ಆ ಗಿಡದಿಂದ ಹೋಗ್ಬೇಕಾಗಿತ್ತಂದ್ರೆ 100 ಕಲ್ಲು ತಗೊಂಡು ಹೋಗಿದ್ ಬೇಕಾಗಿಲ್ಲ, ಒಂದು ಕಲ್ಲು ತಗೊಂಡು ಆ ಗಿಡಕ್ಕೆ ಹೋಗಿದ್ರೆ 100 ಪಕ್ಷಿಗಳು ಹೋಗ್ತಾವು. ಹಂಗ ನಮ್ಮ ತಲೆ ಒಳಗ ನೂರಾರು ವಿಚಾರಗಳು ಇರ್ತಾವು, ನೂರಾರು ಆಸೆ ಆಮಿಷಗಳು ಇರ್ತಾವು. ಎಲ್ಲ ಹೋಗ್ಬೇಕಾಗಿತ್ತಂದ್ರೆ 100 ಮಾತು ನೆನಪಿಟ್ಕೊಳ್ಳೋದು ಬೇಕಾಗಿಲ್ಲ. ಮಹಾತ್ಮರು ಹೇಳಿರ್ತಕ್ಕಂಥ ಒಂದು ಮಾತು ನೆನಪಿಟ್ಕೊಂಡ್ರೆ ಸಾಕು, ನಮ್ಮ ತಲೆಯಲ್ಲಿರುವಂಥ ಚಿಂತೆಗಳೆಲ್ಲ ದೂರ ಆಗ್ತಾವು. ಒಂದು ಮಾತು ಏನು ನೆನಪಿಟ್ಕೋಬೇಕಂತಂದ್ರೆ, ದ್ವೇಷ ಬಿಡು ಪ್ರೀತಿ ಮಾಡು. ಎಷ್ಟು ಅದ್ಭುತವಾದ ಮಾತು. ದ್ವೇಷ ಬಿಡು ಪ್ರೀತಿ ಮಾಡು. ಎಲ್ಲರ ಜೋಡಿ ದ್ವೇಷ ಸಾಧಿಸಿ ಏನೂ ಮಾಡೋದಿಲ್ಲ, ಇನ್ನೊಬ್ಬರ ಜೊತೆ ಪ್ರೀತಿನ ಹಂಚ್ಕೋಬೇಕಂದ್ರೆ ಈ ಜಗತ್ತಿನೊಳಗೆ ನಾವೆಲ್ಲರೂ ಕೂಡ ದೊಡ್ಡವರಾಗ್ತೇವೆ. ಜಿಸ್ ದುನಿಯಾ ಮೇ ಬಡ ಆದ್ಮಿ ಕೌನ್ ಹೈ, ಜಿಸ್ ದುನಿಯಾ ಮೇ ಬಡ ಆದ್ಮಿ ಕೌನ್ ಹೈ, ಈ ಜಗತ್ತಿನೊಳಗೆ ದೊಡ್ಡ ಶ್ರೀಮಂತ ವ್ಯಕ್ತಿ ಯಾರು ಅಂತ ರಾಜ ಅಲ್ಲಿರುವಂಥ ಪ್ರಜೆಗಳಿಗೆ ಪ್ರಶ್ನೆ ಮಾಡಿದಾಗ ಅಲ್ಲಿರುವಂಥ ಒಬ್ಬ ಎದ್ದು ನಿಂತ ಹೇಳ್ತಾನಂತ, ಜಿಸ್ಕೆ ಪಾಸ್ ಧನ್ ಹೈ ಏ ಬಡ ಆದ್ಮಿ ಹೈ. ಇವನ ಹತ್ರ ಭಾಳಷ್ಟು ದುಡ್ಡು ಅದ, ಅವ ಈ ಜಗತ್ತಿನೊಳಗೆ ದೊಡ್ಡ ಶ್ರೀಮಂತ. ಅವಾಗ ರಾಜ ಅಂದ, ಅಲ್ಲ, ಇವ ಶ್ರೀಮಂತ ಅಲ್ಲ. ಜಿಸ್ಕೆ ಪಾಸ್ ದೌಲತ್ ಹೈ ಏ ಬಡ ಆದ್ಮಿ ಹೈ, ಇವನ ಹತ್ರ ಭಾಳ ಅಧಿಕಾರ ಅದ, ಇವ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದನ, ಇವ ಪ್ರಧಾನಮಂತ್ರಿ ಅದನ, ಇವ ಮುಖ್ಯಮಂತ್ರಿ ಅದನ, ಇವ ಶಾಸಕ ಅದನ, ಇವ ಈ ಜಗತ್ತಿನೊಳಗೆ ದೊಡ್ಡವ ಅಲ್ಲ ಅಲ್ಲ. ರಾಜ ಅದನ್ನು ಒಪ್ಪಲಿಲ್ಲ. ಜಿಸ್ಕೆ ಪಾಸ್ ವಿದ್ಯಾ ಹೈ ಏ ಬಡ ಹೈ, ಇವನ ಹತ್ರ ವಿದ್ಯೆ ಐತಿ, ಪಂಡಿತ ಅದನ, ಅವ ಈ ಜಗತ್ತಿನೊಳಗೆ ದೊಡ್ಡ ಶ್ರೀಮಂತ. ರಾಜ ಅಂದ, ಅದಕ್ಕೂ ಒಪ್ಪಲಿಲ್ಲ. ಏ ಹುಡುಗ ಎದ್ದಿಂದ್ರ ನೀ ಅಲ್ಲೋ ಮರೆ ಕುಂದ್ರ. ಆ ರಾಜ ಅಲ್ಲಿರುವಂಥ ಒಬ್ಬ ಹುಡುಗಿಗೆ ಕೇಳಿದ ಹಿಂಗೆ, ಯಾರು ಈ ಜಗತ್ತಿನೊಳಗೆ ದೊಡ್ಡ ಶ್ರೀಮಂತ ಅಂತ ಕೇಳಿದಾಗ ಅಲ್ಲಿರುವಂಥ ಒಬ್ಬ ಹುಡುಗ ಎದ್ದು ನಿಂತ ಹೇಳಿದ, ಯಾರು ಅಂತ ಕೇಳಿದಾಗ, दूसरों के दुख दूर करने के लिए यह कोशिश करता है, ये जिस दुनिया में बड़ा आदमी ಅಂತ ತಿಳ್ಕೊಂಡು ಒಬ್ಬ ಹುಡುಗ. ಅಂದ್ರ ಈ ಜಗತ್ತಿನೊಳಗೆ ಯಾರು ದೊಡ್ಡವ್ರು ಅನ್ಸ್ಕೋತಾರತ್ತಂದ್ರ ವಿದ್ಯೆ ಆಸ್ತಿ ಇದ್ದವನ್ ದೊಡ್ಡವ ಅಲ್ಲ, ಅಧಿಕಾರ ಇದ್ದವನ್ ದೊಡ್ಡವ ಅಲ್ಲ. ಈ ಜಗತ್ತಿನೊಳಗೆ ಯಾರು ದೊಡ್ಡವ್ರು ಅನ್ಸ್ಕೋತಾರತ್ತಂದ್ರೆ ಯಾರು ನನಗೆ ಯಾರೂ ಇಲ್ಲ ಅಂತ ಅಳ್ಕೋತ ದುಃಖದೊಳಗೆ ಕುಂತಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಪ್ರೀತಿಯ ನಾಲ್ಕು ಮಾತು ಮಾತಾಡಿ, ನಿನ್ನ ಜೊತೆ ಯಾರಿರ್ಲಿಕ್ಕೇನಾತು, ನಿನ್ನ ಜೊತೆ ಸದಾಕಾಲ ನಾನು ಇರ್ತೀನಿ ಅಂತ ಯಾವ ವ್ಯಕ್ತಿ ಹೇಳತನಲ್ಲ, ಅವನು ಈ ಜಗತ್ತಿನೊಳಗೆ ದೊಡ್ಡವ ಆಗ್ತಾನ. ಇದ್ದಾಗ ಪ್ರೀತಿ ಮಾಡ್ಬೇಕು ಎಲ್ಲರ ಜೊತೆ, ಸತ್ತ ಮೇಲೆ ನಾವೆಲ್ಲ ನೋಡ್ಬೇಕು. ಇದ್ದಾಗ ದ್ವೇಷ ಮಾಡೋದು, ಇದ್ದಾಗ ಅವಮಾನ ಮಾಡೋದು, ಇದ್ದಾಗ ಏನೂ ಮಾಡೋದಿಲ್ಲ. ಸತ್ತ ಮೇಲೆ ನೋಡ್ಬೇಕು. ಇದ್ದಾಗ ಕಲ್ಲಿನಿಂದ ಒಗೆದು ಸತ್ತ ಮೇಲೆ ಕಲ್ಲಿನ ಮೂರ್ತಿ ಮಾಡಿದ್ರೆ ಉಪಯೋಗ ಇಲ್ಲ. ಇದ್ದಾಗ ಒಂದು ಹನಿ ನೀರು ಕೊಡ್ಲಾರ್ದವರು ಸತ್ತ ಮೇಲೆ 100 ಕೊಡ ತಗೊಂಡು ಆ ಗದ್ಗಿ ಮೇಲೆ ನೀರು ಎರೆದ್ರೆ ಉಪಯೋಗ ಇಲ್ಲ. ಇದ್ದಾಗ ಒಂದು ತುತ್ತ ಅನ್ನ ಕೊಡ್ಲಾರ್ದವರು ಸತ್ತ ಮೇಲೆ ಗದ್ಗಿಗೆ ಅನ್ನ ಮಾಡಿ ಎಡಿ ಹಿಡಿದ್ರೆ ಉಪಯೋಗ ಇಲ್ಲ. ಇದ್ದಾಗ ಪ್ರೀತಿ ಮಾಡೋದು ಕಲಿಬೇಕು ಎಲ್ಲರ ಜೊತೆ. ಅಂದ್ರೆ ಈ ಬದುಕು ಯಾರು ನಮಗೆ ನಿಂದೆ ನಮ್ಮ ಮನಸ್ಸಿನೊಳಗೆ ನೆಮ್ಮದಿ ಯಾವಾಗ ಹಾಳಾಗ್ತದ ಅಂತಂದ್ರೆ ಯಾರೋ ನಮ್ಮ ಬಗ್ಗೆ ಏನರ ಮಾತಾಡಿರ್ತಾರೆ, ಅದನ್ನು ತಲೆ ಒಳಗೆ ಇಟ್ಕೊಳ್ಬಾರ್ದು, ಅದನ್ನು ಬಿಟ್ಟು ಬಿಡ್ಬೇಕು. ಒಂದು ಸತ್ಯ ಅರ್ಥ ಮಾಡ್ಕೋರಿ ನೀವು. ನಿನ್ನೆ ಮೊನ್ನೆ ಮಾಡಿದ್ದುಂಡ್ರೆ ಏನಾಗ್ತದ? ಅಳಿಸಿದ ಏನಾಗ್ತದ? ಹೊಟ್ಟೆ ಕೆಡ್ತದ, ಹೌದಿಲ್ಲ? ನಿನ್ನೆ ಮೊನ್ನೆ ಮಾಡಿರ್ತಕ್ಕಂಥ ಅಳಿಸಿದ ಊಟ ಉಂಡ್ರ ಹೊಟ್ಟಿ ಕೆಡ್ತದನ್ನೋ ಬುದ್ಧಿ ನಮಗದ. ಆದ್ರೆ ನಿನ್ನೆ ಮೊನ್ನೆ ಇನ್ನೊಬ್ಬರು ಮಾತಾಡಿರ್ತಕ್ಕಂಥ ವಿಷಯಗಳನ್ನು ತಲೆ ಒಳಗೆ ಇಟ್ಕೊಂಡ್ರೆ ತಲೆ ಕೆಡ್ತದ ಅಂತಕ್ಕಂಥ ಸತ್ಯ ನಮಗೆ ಗೊತ್ತಿಲ್ಲ. ಅದಕ್ಕೆ ನೂರ ಊರಂದ ಮ್ಯಾಗ ನಾಯಿಗಳಿರುವ ಅವಕ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬಾರ್ದು. ನೀವು ಅವು ಕಲ್ಲು ಒಕ್ಕೋತ ಕುಂದ್ರಬಾರ್ದು, ಇನ್ನೂ ಬಗಳ್ಕೋತ ಒಕ್ಕವು. ನೀವು ಏನ ಯಾರ ನಾಯಿಗೆ ನೋಡಿರ್ಬೇಕಾದ್ರೆ ಅವು ಕೆಟ್ಟ ಅವ್ರ ಈ ವಿರುದ್ಧವ್ರು, ನೀವು ನಾಯಿ ವಿರುದ್ಧ ಇನ್ನೂ ಬಗಳ್ಕೋತ ಹೊಕ್ಕ ಸುಮ್ಮ ಹೋಗ್ಬಿಡ್ಬೇಕು, ಆ ನಾಯಿ ಗಪ್ಪ ಆಗಿಬಿಡ್ತದೆ. ಅದಕ್ಕೆ ನಮ್ಮ ಬಗ್ಗೆ ಯಾರ ಏನೋ ಅವ್ರಿಗೆ ರಿಯಾಕ್ಟ್ ಮಾಡಬಾರ್ದು, ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಕ್ಕದ. ಅವ್ರು ಯಾಟರ ಹೇಳಕ್ಕ, ಏಳ್ಸಲೆಕ್ಕ, ಅವಮಾನ ಮಾಡಲೆಕ್ಕ, ನಾವು ಹೆಂಗಿರ್ಬೇಕಂದ್ರೆ ದೇವ್ರಿದ್ದಂಗೆ ಇದ್ದು ಬಿಡ್ಬೇಕು, ಸಮಾಧಾನವಾಗಿ ನೀವ ದೇವ್ರಾಗ್ಬಿಡ್ತೀರ. ನಮ್ಮ ಬಗ್ಗೆ ಯಾರು ಏನೇ ಮಾತಾಡಿದ್ರು, ಅಪಪ್ರಚಾರ ಮಾಡಿದ್ರು ನೀವೇನು ಮಾಡ್ಬೇಕು? ಸುಮ್ಮನೆ ನೆಮ್ಮದಿಯಿಂದ ಇದ್ದು ಬಿಡ್ಬೇಕು. ನೀವ ದೇವ್ರಾಕ್ಕಿರವ. ನೀ ಅವ ಮಾಡ್ಯಾನ ಅಂತ ನೀ ತಿರುಗಿ ಮಾಡಕ್ಕೆ ಹೋದೆ ಅಂತಂದ್ರೆ ಅವನಿಗೆ ನಿನಗೆ ವ್ಯತ್ಯಾಸ ಏನೂ ಇರುವುದಿಲ್ಲ. ನೀವು ಸುಮ್ಮನಿದ್ರೆ ಅವ್ರು ಮಾಡಿದ ಪಾಪ ಅವ್ರ ಹೆಗಲ ಮೇಲೆ ಇರ್ತದೆ.
ಅವ್ರು ಮಾಡಿದ ಪಾಪ ಅವ್ರ ಹೆಗಲ ಮೇಲೆ ಇರ್ತದೆ. ಅದಕ್ಕೆ ನೀ ಸುಮ್ಮಿದ್ರು ಕೂಡ ಆ ಕರ್ಮ ಅಂತಕ್ಕಂಥದ್ದು ಅವರಿಗೆ ಸುಮ್ಮನೆ ಬಿಡಲ್ಲ ಅಂತಕ್ಕಂಥ ಸತ್ಯ. ನಿಮ್ಗೆ ಯಾರು ಕೆಟ್ಟ ಬಯಸ್ತಾರಲ್ಲ ಅವರಿಗೆ ಒಳ್ಳೇದು ಬಯಸ್ಬೇಕು. ಅಂದ್ರೆ ಈ ಜಗತ್ತಿನೊಳಗೆ ನಾವು ದೊಡ್ಡವರಾಗ್ತೇವೆ. ನಮ್ಮ ದಾರಿಗೆ ಮುಳ್ಳು ಹಾಕಲು ಅವರ ದಾರಿಗೆ ಹೂವು ಹಾಕೋಣ, ನಮ್ಮ ಮನೆಗೆ ಕಲ್ಲು ಒಗೆಯಲು ಅವರ ಹೊಸ್ತಿಲಿಗೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲುವುದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಲಬಹುದು ಅನ್ನುವಂಥ ಮನಸ್ಥಿತಿ ಯಾರಲ್ಲಿ ಇರ್ತದಲ್ಲ, ಅವ್ರು ಈ ಜಗತ್ತಿನೊಳಗೆ ದೊಡ್ಡವರಾಗ್ತಾರ. ಪ್ರೀತಿ ಮಾಡ್ಬೇಕು ಇನ್ನೊಬ್ಬರ ಜೊತೆ. ನಿಮ್ಮ ಮನೆ ಒಳಗೆ ಪ್ರೀತಿಯಿಂದ ಇರಬೇಕು. ನಿಮ್ಮ ಮನೆ ಒಳಗೆ ಈ ಸೊಸಿ ಇರ್ತಾಳಲ್ಲ, ಆಕಿನ ಚಂದ ಪ್ರೀತಿಯಿಂದ ಕಾಣಬೇಕು. ನಿನ್ನ ಮಗಳಿಗೆ ಎಷ್ಟು ಪ್ರೀತಿ ಕೊಡ್ತೀಯಲ್ಲ, ಅದ ಪ್ರೀತಿ ಸೊಸಿಗೂ ಕೊಡ್ಬೇಕಲ್ಲ. ಮನಿ ಯಾಕೆ ಮೂರ ಬಟ್ಟೆ ಆಗಕತ್ತವು? ಸೊಸಿಗೆ ನೋಡೋ ದೃಷ್ಟಿ ಬೇರೆ ಆಗೈತಿ, ಮಗಳಿಗೆ ನೋಡೋ ದೃಷ್ಟಿ ಬೇರೆ ಆಗೈತಿ. ಒಬ್ಬಕ್ಕಿಗೆ ಕೊಟ್ಟರು, ಯಾರಿಗೆ ಕೊಟ್ಟರು? ಕೊಡ್ತಾರೆ ಯಾರಿಗೆ? ಹೆಣ್ಮಗಳನ್ನ ಕೊಡ್ತಾರಿಲ್ಲ, ಕೊಟ್ಟರು. ಆಕಿ ಕೊಟ್ಟಾಗ ಆ ಮಗಳಿಗೆ ಅವ್ರ ಅವ್ ಫೋನ್ ಮಾಡ್ತಿದ್ಲು, ಯವ್ವ ಎದ್ದಿಲ್ಲೋ, ಚಾ ಕುಡ್ದಿಲ್ಲೋ, ನಾಷ್ಟ ಮಾಡಿದಿಲ್ಲೋ, ಊಟ ಮಾಡಿದಿಲ್ಲೋ, ಮಲ್ಕೊಂಡೇನ ಎಲ್ಲ ಕೇಳ್ತಿದ್ಲು ಫೋನ್ ಹಚ್ಚಿ. ಆದ್ರೆ ಅವ್ರ ಮನೆಗೇನು ಸೊಸಿ ಬಂದಿಲ್ಲ, ಒಂದು ಕೊಯ್ ಅಂತಿದ್ದಿಲ್ಲ ಆಕಿ. ಆಕಿ ಮುಂದೆ ಅಡ್ಡಾಡಿದ್ರು ಒಂದು ಕ್ಷಣ ನೋಡ್ತಿದ್ದಿಲ್ಲ. ಹಿಂಗಾದ್ರೆ ಹೆಂಗೆ ಬದುಕು ನಮ್ಮದು? ಹಂಗಾಗ್ಬಾರ್ದು. ನಂದು ವಿನಂತಿ ಏನತ್ತಂದ್ರೆ, ನೀವು ಮುಂದೆ ಈ ಊರಿಗೆ ಕಟ್ಗೇರಿ ನಡೀತದ. ಇವ ಹಿಂಗೆ ನಮ್ಮ ಮನಿದು ಹೇಳಾಕತ್ತಾನಂತಂದ್ರೆ ನೀವು ನನ್ನ ಕರೆಸ್ಲಿಕ್ಕೂ ನಡೀತದ. ಆದ್ರೆ ಇವತ್ತಿನಿಂದ ನೀವೆಲ್ಲ ಏನು ಮಾಡ್ಬೇಕಂದ್ರೆ, ಮನ್ಯಾಗ ಎಷ್ಟು ಮಂದಿ ಇರ್ತಾರ ಅಷ್ಟು ಮಂದಿನ ಪ್ರೀತಿ ಮಾಡೋದನ್ನು ನೀವೆಲ್ಲರೂ ಸಹಿತ ಕಲಿಬೇಕು. ಆ ತಾಯಿ ಹೇಳಿದ್ಲು, ಏ ಮಗಳ, ನಮ್ಮ ಊರಾಗ ಜಾತ್ರೆ ಅದ ಬಾ ಅಂತ ತಿಳ್ಕೊಂಡು ಫೋನ್ ಮಾಡಿದಾಗ ಅವಾಗ ಅಕ್ಕಿ ಏನು ಮಾಡಿದ್ಲತ್ತಂದ್ರ, ತನ್ನ ಊರಿನ ಜಾತ್ರೆ ಬರ್ಬೇಕಂತ ತಿಳ್ಕೊಂಡು ಅಕ್ಕಿ ನಾ ಮಾಡ್ಕೊಂಬಂದ್ಲ. ಮಾಡ್ಕೇಸಿ ಗಂಡಗೆ ಹೇಳಿದ್ಲು, ಏ ಜಾತ್ರೆಗೆ ಹೋಗೋಣ ಬರ್ರಿ, ನಮ್ಮ ಅವ್ವ ನಿನ್ನೂ ಕರ್ಕೊಂಡು ಹೋಗಕ್ ಬಾ ಅಂತ ಹೇಳ್ಯಾಳ. ಅಕ್ಕಿ ಅದಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತ ಸುಟ್ಟಿಗೆ ಸೆತ್ಕೊಂಡು ಬರ್ಬೇಕಲ್ಲ ನೀವು. ಅವಾಗ ಇವ ಸುಟ್ಟಿಗೆ ಸೆತ್ಕೊಂಡು ಹೆಂಡ್ತಿ ಸುಟ್ಟಿಗೆ ಸೊತ್ಕೊಂಡು ಇದು ಬಂತು. ಅವಾಗ ಅಕ್ಕಿ ಅವ್ರ ಅವ್ವ ಅಂದ್ಲಂತ, ಏನು ಅಂದ್ಲಂದ್ರೆ, ನೋಡಿ ನನ್ನ ಹಳೆ ದೇವ್ರು ಹೆಂಗದಾನ, ನಮ್ಮ ಮಗಳನ್ನ ಎಷ್ಟು ಚಂದ ನೋಡ್ಕೊಳಕತ್ತಾನ, ತಾ ಬರುವಾಗ ನೋಡು ನನ್ನ ಮಗಳ ಕೈಯಾಗ ಏನೂ ಕೊಟ್ಟಿಲ್ಲ, ತಾನ ಸುಟ್ಟಿಗೆ ಸುತ್ತಕೊಂಡು ಬರಾಕತ್ತ ನೋಡಿ, ಇಂಥ ಹಳೆ ಎಲ್ಲಿ ಸಿಗ್ತಾನ ತಂದು ಅದ ಅವ್ರ ಅತ್ತ ಹೇಳಿದ್ಲು. ಅವಾಗ ಇವ ಏನು ಮಾಡಿದ, ಈಕಿನೂ ಆ ಮನ್ಯಾಗ ಏನು ಸೊಸೆ ಆಕಿನೂ ಕಾಪಿ ಮಾಡಿದ್ಲು ಇದನ್ನು.
ಊರಾಗೂ ಫೋನ್ ಬರಂಗ್ ಮಾಡಿದ್ಲು. ಈಕಿನೂ ಸುಟ್ಕೇಸ್ ರೆಡಿ ಮಾಡಿದ್ಲು. ಸುಟ್ಕೇಸ್ ರೆಡಿ ಮಾಡ್ಕೇಸಿಂದ ಇಕ್ಕಿ ಅವ್ರ ಊರಿಗೆ ಇಕ್ಕಿ ಹೊಂಟ್ಲು ಸೊಸಿ. ಅವಾಗ ಅವ್ರ ಮಗನ ಹತ್ರ ಅಕ್ಕಿ ಸುಟ್ಕೇಸ್ ಕೊಟ್ಟಾಗ ಅಕ್ಕಿ ಅವ್ರ ಅತ್ತಿ ಮತ್ತೆ ಅನ್ಲಂತ, ಇದು ನೋಡಿ ಜೋಕುಮಾರ್ ಹೆಂಡ್ತಿ ಹಾಳಾಗೈತಿದು, ಇದು ಇದು ಬೇಕಾಗಿತ್ತ, ಹೆಂಡ್ತಿಗೆ ಅಂಜಿ ನಡಿತೈತಿ ನೋಡು, ಹೆಂಡ್ತಿ ಕೈಯಾಗ ಸುಟ್ಕೇಸ್ ಹೊಟ್ಕೊಂಡು ಹೊಂಟೈತಿ ನೋಡಿದು ಜೋಕುಮಾರ, ಹಳೆ ಜೋಕುಮಾರ ಅಂತ ಬಯಕಾತ್ಲು. ನೋಡು ದೃಷ್ಟಿ ಹೆಂಗಾತು. ತನ್ನ ಮಗಳಿಗೆ ನೋಡು ದೃಷ್ಟಿ ಬೇರೆ ಆತು. ತನ್ನ ಮಗಳ ಹಳೆಯ ಹೊತ್ಕೊಂಡು ಬರಕತ್ರ ದೇವ್ರ ಅದ, ತನ್ನ ಮಗ ಅವ್ರ ಹೆಂಡ್ತಿ ಸುಟ್ಟಿಗೆ ಎತ್ಕೊಂಡು ಹೊಂಟ್ರ ಜೋಕುಮಾರ ಅದ. ನೋಡ್ರಿ ಎಷ್ಟು ವ್ಯತ್ಯಾಸ ದೃಷ್ಟಿ ಒಳಗೆ. ಹಂಗಾಗ್ಬಾರ್ದು. ಹಿಂಗಾಗೆ ಮನಿ ನರಕ ಆಗಕತ್ತವ. ನಮ್ಮ ಮನಿ ಒಳಗೆ ಸ್ವರ್ಗ ನಿರ್ಮಾಣ ಆಗ್ಬೇಕಾಗಿತ್ತಂದ್ರೆ ಏನೂ ಮಾಡೋದು ಬೇಕಾಗಿಲ್ಲ. ಯಾವ ಸೊಸಿ ನಿಮ್ಮ ಮನಿ ಒಳಗೆ ಬಂದಿರ್ತಾಳಲ್ಲ, ಈಕಿನ ಬಂದಿರ್ತಕ್ಕಂಥ ನಮ್ಮ ಮನೆಗೆ ಬಂದಿರ್ತಕ್ಕಂಥ ಸೊಸಿ ಅಲ್ಲ, ಈಕಿನ ಅಡ್ದಿರ್ತಕ್ಕಂಥ ಮಗಳನ ಸ್ವರೂಪ ಅಂತ ತಿಳ್ಕೊಂಡು ಯಾವ ಅತ್ತಿ ದೇವ್ರದ್ದು ತಿಳ್ಕೊತಾರಲ್ಲ, ಅವಾಗ ಒಂದು ಮನಿ ಸ್ವರ್ಗ ಆಗ್ಲಿಕ್ಕೆ ಸಾಧ್ಯ ಐತಿ. ಅತ್ತಿದ್ದಕ್ಕೆ ಇವ್ರೇನು ಸೊಸಿ ಇರ್ತಾರಲ್ಲ, ಇವರು ಅಟ್ಟಾಗರಂಗಿಲ್ಲ. ಭಾಳ ದಿವ್ಸಕ್ಕೆ ಮನಿ ಬಂದು ಅಪ್ಪ ಅವನ ಅಗಲಿಸ್ತಾವ ಇವು. ಅಂಥ ದುರ್ಬಿದ್ದು ಇರಬಾರ್ದು. ಅವ್ರು ಏನು ಮಾಡ್ಬೇಕಂದ್ರೆ ಹೊಸ್ದಾಗಿ ಬಂದು ಸ್ವಸ್ಥೆಂದಿರು, ಇವ್ರು ಇದ್ದಿರ್ತಕ್ಕಂಥವ್ರು ನನ್ನ ಅತ್ತಿ ಮಾವ ಅಲ್ಲ, ಇವ್ರು ಇದ್ದಿರ್ತಕ್ಕಂಥ ನನ್ನ ಅಡದ ತಂದೆ ತಾಯಿ ಸ್ವರೂಪ ಅಂತ ಯಾವ ಸೊಸಿ ತಿಳ್ಕೊತಾಳಲ್ಲ, ಅವಾಗ ಒಂದು ಮನಿ ಸ್ವರ್ಗ ಆಗ್ಲಿಕ್ಕೆ ಸಾಧ್ಯ ಐತಿ. ಇಟ್ಟು ಜೀವನದೊಳಗೆ ಅಳವಡಿಸ್ಕೊಂಡು ಬಿಡ್ಬೇಕಂದ್ರೆ ನಮ್ಮ ಬದುಕು. ಅತ್ತಿ ಸೊಸಿ ಎಷ್ಟು ಜಾಬಾದಿರ್ತದ ಅಂತಂದ್ರೆ, ಅತ್ತಿ ತನ್ನ ಸೊಸಿಗೆ ಪರೀಕ್ಷೆ ಮಾಡಕತ್ಲ. ಸೊಸಿ ನೀ ನನ್ನ ಮ್ಯಾಗ ಎಷ್ಟು ಪ್ರೀತಿ ಅಂತ ತಿಳ್ಕೊಬೇಕಾಗೈತ, ನಾ ಏನರ ದೊಡ್ಡ ಸಿಂಹಾಸನದ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ? ಸೊಸಿ ಅಂದ್ಲು, ಅತ್ತಿ ನೀ ಏನರ ಸಿಂಹಾಸನದ ಮೇಲೆ ಕುಂತ್ನಿ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂದ್ರೆ ತಳಗೊಂದು ಸಣ್ಣ ಚೇರ್ ಹಾಕೊಂಡು ಕುಂದಿರ್ತೀನಿ. ನಾನಾ ಚೇರ್ ಮೇಲೆ ಕುಂತೀನಿ ನೀ ಎಲ್ಲಿ ಕುಂದಿರ್ತಿ? ಅತ್ತಿ ನೀನ ಚೇರ್ ಮ್ಯಾಗ ಕೂತಿ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂದ್ರೆ ಕಾಟದ ಮೇಲೆ ಕುಂದಿರ್ತೀನಿ. ನಾನಾ ಕಾಟದ ಮೇಲೆ ಕೂತ್ನಿ ನೀ ಎಲ್ಲಿ ಕುಂದಿರ್ತಿ? ನೀನಾ ಕಾಟದ ಮೇಲೆ ಕೂತಿ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂತಂದ್ರೆ ತಳಗೊಂದು ಮನಿ ಹಾಕೊಂಡು ಆ ಮನಿ ಮ್ಯಾಗ ಕುಂದಿರ್ತೀನಿ. ನಾನಾ ಮನಿ ಮ್ಯಾಗ ಕೂತ್ನೆ ನೀ ಎಲ್ಲಿ ಕುಂದಿರ್ತಿ? ಅತ್ತಿ ನೀನಾ ಮನಿ ಮ್ಯಾಗ ಕೂತಿ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂತ ತಳಗ ಚಾಪಿ ಹಚ್ಕೊಂಡು ಚಾಪಿ ಮೇಲೆ ಕುಂದಿರ್ತೀನಿ. ನಾನಾ ಚಾಪಿ ಮೇಲೆ ಕೂತ್ನಿ ಅಂದ್ರೆ ನೀ ಎಲ್ಲಿ ಕುಂದಿರ್ತಿ? ಅತ್ತಿ ನೀನ ಚಾಪಿ ಮ್ಯಾಗ ಕೂತಿ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂತ ತಳಗ್ ನೆಲದ ಮೇಲೆ ಕುಂದಿರ್ತೀನಿ. ನಾನಾ ನೆಲದ ಮ್ಯಾಗ ಕೂತೆ ನೀ ಎಲ್ಲಿ ಕುಂದಿರ್ತಿ? ಅತ್ತಿ ನೀನ ನೆಲದ ಮ್ಯಾಗ ಕೂತಿ ಅಂದ್ ನಾ ಎಲ್ಲಿ ಕುಂದಿರ್ತೀನಿ ಅಂದ್ರೆ ಇಟ್ಟಕ್ಕರ ಬಿಡ್ಬೇಕಿಲ್ಲ ಅಕ್ಕಿ. ಅತ್ತಿ ಅಕ್ಕಿ ಅನ್ಲಂತ, ನಾನಾ ನೆಲದ ಮ್ಯಾಗ ಕೂತೆ ನೀ ಎಲ್ಲಿ ಕುಂದಿರ್ತಿ? ಅಕ್ಕಿ ಸೊಸೆ ಅನ್ಲು, ಇದೊಂದು ಲಾಸ್ಟ್ ಆಗೇ ಬಿಡ್ಲಿ ಅಂತ ತಿಳ್ಕೊಂಡು ಅಕ್ಕಿ ಅನ್ಲಂತ, ಅತ್ತಿ ನೀನ ನೆಲದ ಮ್ಯಾಗ ಕೂತೆ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂತಂದ್ರೆ ನೆಲ ತೆಗೆದು ಅದ್ರೊಳಗೆ ಕುಂದಿರ್ತೀನಿ. ಏನ್ರಿ ನಮ್ಮ ನಿರೂಪಣೆಗಾರರು ಮುಗುಸ್ ಅಂತ ಹೇಳಕತ್ತಾರ.
ಎಲ್ಲಿಗೆ ನಿಂತಿದ್ನೆ ಅವನ? ನಿಮ್ಮನ್ನ ಅದಕ್ಕೆ ಕರ್ಸೀವಿ, ನೀವೇ ಹೇಳ್ಬೇಕು, ನಮಗೇನು ಗೊತ್ತು. ಎಲ್ಲಿ ಬಿಟ್ಟಿದ್ರೆ ಅಲ್ಲೇ. ಆಕಿ ಆಯಿ ನೋಡಿ ಎಟ್ಟು ಹೇಳಕತ್ತಾಳ. ನಾನ ನೆಲದ ಮ್ಯಾಗ ಕೂತೆ ಅಂದ್ರೆ ನೀ ಎಲ್ಲಿ ಕುಂದಿರ್ತಿ? ಸೊಸಿ ಅಂದ್ಲು, ಅತ್ತಿ ನೀನ ನೆಲದ ಮ್ಯಾಗ ಕೂತೆ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂತಂದ್ರೆ ತಳಗ್ ತೆಗ್ಗ ತೆಗೆದು ಆ ತೆಗ್ನ್ಯಾಗ ಕುಂದಿರ್ತೀನಿ. ಅತ್ತಿಷ್ಟಕ್ಕರ ಬಿಡ್ಬೇಕಿಲ್ಲ ಆಕಿ, ಮತ್ತೆ ಕೇಳೇ ಬಿಟ್ಲಂತ. ನಾನ ತೆಗ್ಗಿನೊಳಗೆ ಕೂತ್ನೆ ಅಂದ್ರೆ ನೀ ಎಲ್ಲಿ ಕುಂದಿರ್ತಿ? ಅವಾಗ ಸೊಸಿ ತಲೆ ಪ್ಯೂಸ್ ಯಾರು ಹೋಗಿ ತಕ್ಕಿ ಅಂದ್ಲು. ಅಕ್ಕಿ ಇನ್ನೊಂದು ಸ್ವಲ್ಪ ತೆಗ್ಗ ತೆಗೆದು ಅಲ್ಲಿ ಕುಂದಿರ್ತೀನಿ ಅನ್ಲಿಲ್ಲ. ಅತ್ತಿ ನೀನ ತೆಗ್ಗಿನ್ಯಾಗ ಕೂತಿ ಅಂದ್ರೆ ನಾ ಎಲ್ಲಿ ಕುಂದಿರ್ತೀನಿ ಅಂದ್ರೆ ಹುಟ್ಟು ಮಣ್ಣು ನಿನ್ನ ಮೇಲೆ ಹಾಕಿ ಅದ್ರ ಮ್ಯಾಗ ಕುಂದಿರ್ತೀನಿ ಅನ್ಲಕ್ಕಿ ಸೊಸಿ. ಇಟ್ಟು ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಸ್ವಸ್ಥೆಂದರ್ನ, ಚಂದ ಪ್ರೀತಿಯಿಂದ ಕಾಣಬೇಕಂತಕ್ಕಂಥ ಮಾತು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ ಇವತ್ತು ಈ ಕಟಗೇರಿ ಗ್ರಾಮಕ್ಕೆ ಬಂದಿದ್ದು ಭಾಳ ಖುಷಿ ಆತು, ಆನಂದ ಆತು. ಬೆಳಗ್ಗೆ ನೆಸ್ಕಿನ ಜಾವ ಇಟ್ಟು ಚಂದ ಪ್ರವಚನ ಕೇಳುವಂಥ ಊರು ಯಾವ್ದತ್ತಂದ್ರೆ ಅದು ಕಟಗೇರಿ ಗ್ರಾಮನ ಅಂತ ಹೇಳ್ಬೇಕು ನಾವು. ಅಷ್ಟು ಅದ್ಭುತವಾಗಿ ನೀವೆಲ್ಲ ತನ್ಮಯವಾಗಿ ಇಟ್ಟು ಚಂದ ಪ್ರವಚನ ಕೇಳಾಕತ್ತೀರಿ, ಭಾಳ ಖುಷಿ ಆತು ನಮಗೆಲ್ಲ. ಈಗ ಅವು ಟಿವಿಗಳು ಏನು ಕಲಿಸ್ತಾವತ್ತಂದ್ರೆ ನಾವೆಲ್ಲ ಟಿವಿಗಳ ಧಾರಾವಾಹಿ ನೋಡ್ತೀರಿ ನೀವು, ಅವೆಲ್ಲ ಬಿಡ್ಬೇಕು. ಅವು ಧಾರಾವಾಹಿಗಳು ಏನು ಕಲಿಸ್ತಾವು? ಅವು ಧಾರಾವಾಹಿ ಹೆಸರು ಇರ್ತಾವೆ. ಏನು ಹೆಸರು ಇರ್ತಾವೆ? ಮನೆ ಒಂದು ನೋಡ, ಮನೆ ಒಂದು ಮೂರು ಬಾಗಿಲು. ಆ ಟಿವಿಗಳಿಗೆ ಎಂಥ ತಾಕತ್ತೈತೆ ಅಂದ್ರೆ ಆ ಟಿವಿಗಳಿಗೆ ಅಚ್ಚ ಕನ್ನಡದೊಳಗೆ ದೂರದರ್ಶನ ಅಂತ ಕರೀತಾರೆ. ದೂರ ದೂರ ಏನೇನು ನಡೀತಿರ್ತದ ಅದನ್ನು ಕಣ್ಣು ಮುಂದೆ ದರ್ಶನ ಮಾಡೋದಕ್ಕೆ ಆ ಟಿವಿಗಳಿಗೆ ದೂರದರ್ಶನ ಅಂತ ಕರೀತಾರೆ. ಆ ದೂರದರ್ಶನಕ್ಕೆ ಎಂಥ ತಾಕತ್ತೈತೆ ಅಂದ್ರೆ ಒಂದು ಮನೆ ಆಗಿದ್ದನ್ನು ಮೂರು ಮನೆಯನ್ನಾಗಿ ಮಾಡುವ ತಾಕತ್ತ ಆ ದೂರದರ್ಶನಕ್ಕಿದ್ರೆ, ಇಂಥ ಧರ್ಮ ದರ್ಶನಕ್ಕೆ ಎಂಥ ತಾಕತ್ತೈತೆ ಅಂದ್ರೆ ಮೂರು ಮನೆ ಆಗಿದ್ದನ್ನು ಒಂದು ಮನೆಯನ್ನಾಗಿ ಮಾಡುವ ತಾಕತ್ತು ಇಂಥ ಧರ್ಮ ದರ್ಶನದೊಳಗೈತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಈ ಧರ್ಮ ದರ್ಶನವನ್ನು ಭಾಳ ಅಚ್ಚುಕಟ್ಟಾಗಿ ನೀವೆಲ್ಲರೂ ಸಹಿತ ಮಾಡ್ತಾ ಇದ್ದೀರಾ. ಇಲ್ಲಿ ಹೇಳಕ್ಕೆ ಬಂದವರು ನಮ್ಮ ಸಂಗಮೇಶ್ ದೇವರು. ಅವ್ರದ್ದು ಯೂಟ್ಯೂಬ್ದೊಳಗೆ ನಾ ಕೇಳ್ತಿದ್ದೆ ಪ್ರವಚನ, ಡೈರೆಕ್ಟ್ ನೋಡಿದಂದ್ರೆ ಇವತ್ತು ಅವ್ರು ನಾನು ಇವತ್ತವ್ರ ಪ್ರವಚನ ಎಲ್ಲ ಅವ್ರು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅವ್ರದ್ದು ಮಾತಿನೊಳಗೆ ಎಂಥ ತಾಕತ್ತೈತೆ ಅಂದ್ರೆ ನಾನು ನೋಡ್ತಿರ್ತೀನಿ ಯೂಟ್ಯೂಬ್ದೊಳಗೆ, ನಾವು ಕೈ ಓಡಿದ್ರೆ ಕೈ ಜೋಡಿಸುವಂಥ ಡಾಕ್ಟ್ರ್ ಅದಾರ, ಕಾಲು ಹೋದ್ರ ಕಾಲು ಜೋಡಿಸುವಂಥ ಡಾಕ್ಟ್ರ್ ಅದಾರ, ಕಣ್ಣು ಹೋದ್ರ ಕಣ್ಣು ಜೋಡಿಸುವಂಥ ಡಾಕ್ಟ್ರ್ ಅದಾರ, ಕಿಡ್ನಿ ಹೋದ್ರ ಕಿಡ್ನಿ ಜೋಡಿಸುವಂಥ ಡಾಕ್ಟ್ರು ಈ ಆಧುನಿಕದೊಳಗೆ ಅದಾರ. ಆದರ ಒಡೆದಿರುವಂಥ ಹೃದಯವನ್ನು ಜೋಡಿಸುವಂಥ ತಾಕತ್ತು ಯಾರ ಮಾತಿನೊಳಗಿತ್ತಂದ್ರೆ ಅದು ನಮ್ಮ ಸಂಗಮೇಶ್ ದೇವ್ರ ಮಾತಿನೊಳಗೆ ಅದು. ಅವರು ಯಾರ ಗರಡಿ ಒಳಗೆ ತಯಾರಾಗ್ಯಾರತ್ತಂದ್ರೆ ಸಿದ್ದೇಶ್ವರ ಅಪ್ಪುಗಳ ಗರಡಿ ಒಳಗೆ ತಯಾರಾಗಿ ಬೆಳೆದಿರ್ತಕ್ಕಂಥ ಅಪ್ಪುಗಳವರು. ಅವರು ಭಾಳ ಅದ್ಭುತವಾಗಿ ಪ್ರವಚನ ನಡೆಸಿಕೊಟ್ಟಾರ. ಅವ್ರಿಗೂ ಜೋರು ಚಪ್ಪಾಳೆ ತಟ್ಟಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸೋಣ.